Friends, ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡೋಕ್ಕಿಂತ ಮುಂಚೆ 10 ಸಾರಿ ಯೋಚನೆ ಮಾಡ್ಬೇಕ್ರಿ. ಅಂದ್ರೆ ಈ ಒಂದು ಹೋಮ್ ರೆಮಿಡಿ ನೀವು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಕೂದಲು ಇಷ್ಟು ಉದ್ದ ದಪ್ಪ ಬರ್ತಾವಂತಂದ್ರೆ ನೀವು ಆಶ್ಚರ್ಯ ಆಗ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ನಾವು ತಲೆ ಬಾಚ್ಕೊಳಕತ್ತೀವಿ ಅಂದ್ರೆ ಹಿಂಗೆ ಗುಚ್ಚ ಗುಚ್ಚ ಕೂದಲು ಬರ್ಲಿಕ್ಕತ್ತಂತಂದ್ರೆ ಎದೆ ಹೊಡ್ದಂಗೆ ಆಗುತ್ತೆ ರೀ. ಈ ಒಂದು ಹೋಮ್ ರೆಮಿಡಿ 0 ರೂಪಾಯಿ ಖರ್ಚೊಳಗೆ ಇವತ್ತು ನಿಮ್ಮ ಕೂದಲು ಉದುರೋದನ್ನು ನಿಲ್ಲಿಸುತ್ತೆ. ನಿಮ್ಮ ಕೂದಲಲ್ಲಿ ಅಂದ್ರೆ ನಿಮ್ಮ ಒಂದು ತಲೆಯಲ್ಲಿ ಹೊಟ್ಟಾಗಿದ್ರೆ ಅದನ್ನು ತಡೆಗಟ್ಟುವಂಥ ಕೆಲಸ ಮಾಡುತ್ತೆ, ಡ್ಯಾಮೇಜನ್ನು ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ, ನಿಮ್ಮ ಕೂದಲಿಗೆ ಡೈ ಹಾಕುವಂಥ ಕೆಲಸ ಮಾಡುತ್ತೆ. ನೀವು ಹೊರಗಡೆಯಿಂದ ಡೈ ಖರೀದಿ ಮಾಡಬೇಕು ಎಕ್ಸ್ಟ್ರಾ ಅನ್ನೋ ಅವಶ್ಯಕತೆ ಇಲ್ಲ. ನಿಮಗೆ ಬಿಳಿ ಕೂದಲಿದ್ರೆ ಅದನ್ನು ಕಪ್ಪು ಮಾಡುವಂಥ ಕೆಲಸ ಸಹಿತ ಮಾಡುತ್ತೆ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇದರ ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರುತ್ತೆ, ಫುಲ್ ವಿಡಿಯೋ ನೋಡಿರಿ. Thank you so much. Jai Hind.